ಸರ್ಕಾರ ಅನೇಕ ಯೋಜನೆಗಳನ್ನ ತಂದಿದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ. ಅದೇ ರೀತಿ ಆರೋಗ್ಯದ ವಿಚಾರದಲ್ಲೂ ಕೂಡ ಕಾರ್ಮಿಕರಿಗೆ ಅನೇಕ ರೀತಿಯ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು, ಅವರಿಗೆ ರಕ್ಷಣೆಯನ್ನು ಕೊಡ್ಬೇಕು ಅನ್ನೋಂಥ ಒಂದು ಸರ್ಕಾರದ ಒಂದು ಚಿಂತನೆ ಆಗ್ಬೇಕು. ಅಧಿಕಾರಿಗಳು ಸರ್ಕಾರ ಟೆಂಡರ್ ಮೂಲಕ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಏನು ಮಕ್ಕಳು ಓದ್ತಕ್ಕಂತ ಒಂದು ಬುಕ್ಗಳನ್ನ ಇವತ್ತು ಗುಜರಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಯಾವ ಮಟ್ಟಿಗೆ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆಮೇಲೆ ಅದು ಕಿಟ್ ಕೊಟ್ಟಿದ್ದಾರೆ, 2,500 ರೂಪಾಯಿ ಕಿಟ್ ಅಂತೆ, ಅದು 600 ರೂಪಾಯಿ ಕಿಟ್ ಸಿಗುತ್ತೆ ಕೊಡಿ. ಅದು ಸೇಫ್ಟಿ ಜಾಕೆಟ್ ಕೊಡ್ಬೇಕು, ಸೇಫ್ಟಿ ಬೆಲ್ಟ್ ಕೊಡ್ಬೇಕು, ಶೂಸ್ಗಳು ಕೊಡ್ಬೇಕು, ಅದ್ರ ಜೊತೆಗೆ ಇವರು ಈ ಏನು ಹೆಲ್ಮೆಟ್ ಗಳನ್ನ ಗ್ಲೌಸ್ ಗಳನ್ನೆಲ್ಲ ಕೊಡ್ಬೇಕು. ಈ ಹೆಲ್ಮೆಟ್ ಅಲ್ಲಿ ಇದ್ ಯಾವ್ದೋ ಡಮ್ಮಿ ಹೆಲ್ಮೆಟ್ ಗಳು ಕೊಟ್ಟಿರ್ತಾರೆ, ಸರ್ಕಾರ ಚಿಹ್ನೆ ಹಾಕ್ಬಿಡ್ತಾನೆ, ಇದು ಯಾರು ಬೇಕಾದ್ರೂ ಮಾರ್ಬೋದು ಇದನ್ನ. ಅದೇ ರೀತಿ ನೋಡಿ, ಈ ಗ್ಲೌಸ್ ಇದೆ, 15 ದಿನಕ್ಕೆ ಈ ಗ್ಲೌಸ್ ಯೂಸ್ ಆಗೋದಿಲ್ಲ ಅಂತ ಗ್ಲೌಸ್ ಕೊಟ್ಟಿದ್ದಾರೆ. 4 ಐಟಮ್ಗಳನ್ನ ಇಷ್ಟು ದೊಡ್ಡ ಏನಿದೆ ನೋಡಿ, ಇಷ್ಟು ದೊಡ್ಡ ಒಂದು ಕಿಟ್ ಅಲ್ಲಿ ಎಷ್ಟು ತುಂಬೋದು ಇದ್ರಲ್ಲಿ ಇವ್ರು ಕೊಟ್ಟಿರ್ತಕ್ಕಂಥದ್ದು. ಇದು ಯಾವ್ದಿದು ಜಾಕೆಟ್ ಅಂತೆ, ಸೇಫ್ಟಿ ಜಾಕೆಟ್ ಅಂತ ಇದೇನಿದು 600 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಕಿಟ್ಸ್ ಗಳನ್ನ 2,500 ರೂಪಾಯಿ ಕೊಟ್ಟು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ನೋಡಿ, ಇದು ಗ್ಲಾಸ್ ಅಂತ ನೋಡಿ, ಇದು ನೋಡಿ ಮುರಿದೇ ಹೋಗಿದೆ. ಹೇಳ್ತಾ ಇದ್ದಾರೆ 800 ರೂಪಾಯಿ ಕೋಟಿ ಇವತ್ತು ಏನು ಅವ್ಯವಹಾರ ಆಗಿದೆ ಅಂತ. ಮಕ್ಕಳು ಓದ್ತಕ್ಕಂತ ಒಂದು ಪರಿಕರಗಳನ್ನ ಇವರು ಮಾರ್ಕೊಂಡ್ ತಿಂತಾ ಇದಾರೆ ಗುಜರಿ ಅಂಗಡಿಗಳಿಗೆ ಅಂತಂದ್ರೆ ನೋಡಿ, ಇದೇನು FIR ಹಾಕಿದ್ದಾರೆ. ಯಾರು ಇದನ್ನ ಇನ್ಫಾರ್ಮ್ ಮಾಡಿರೋದು? ಯಾರು? ಇವರು ಅಧ್ಯಕ್ಷರು ಏನು ಅಂಜನಾ ನಗರ ಅಶ್ವಥ್ ಮರಿಗೌಡರು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇವ್ರೇನ್ ಮಾಡಿದ್ದಾರೆ, ಈ ಯಾವ್ದೋ ಒಬ್ಬ ಸರ್ಕಾರಿ ಅಧಿಕಾರಿಗಳ ಹೆಸರಲ್ಲಿ ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ದಾರೆ. ಯಾಕೆ ಅಂದ್ರೆ ನಾಳೆ ಇದು ಕೇಸನ್ನ ಮುಚ್ಚಾಕ್ಬೋದು, ಯಾವ ರೀತಿ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡಬಹುದು, ಪೊಲೀಸ್ನವ್ರು ಬುಕ್ ಮಾಡ್ಕೊಟ್ಟು. ಇವ್ರು ಕೊಟ್ರೆ ಸ್ಟ್ರಾಂಗ್ ಆಗಿ ಕೇಸ್ ನಡೆಸಬಹುದಲ್ಲ. ಎಷ್ಟು?
1%.
1% ಸೆಸ್ ಅಮೌಂಟ್ ಅನ್ನು ಪ್ರತಿಯೊಂದು ಏನ್ ಕಾಮಗಾರಿಗಳಿದೆ, 10 ಲಕ್ಷ ರೂಪಾಯಿ ಮೇಲ್ಪಟ್ಟಂತ ಯಾವುದೇ ಕಾಮಗಾರಿಗಳಿಗೆ ಸೆಸ್ ಅಮೌಂಟ್ ಅನ್ನ ಕಲೆಕ್ಟ್ ಮಾಡುವಂತ ಜವಾಬ್ದಾರಿ ಕರ್ತವ್ಯ ಸರ್ಕಾರದಿರುತ್ತೆ. ಅಂತ ಒಂದು ಸೆಸ್ ಅಮೌಂಟ್ ಅನ್ನ ಯಾರಿಗೆ ಯುಟಿಲೈಸ್ ಮಾಡಬೇಕು? ಕಾರ್ಮಿಕರ ಮಕ್ಕಳಿಗೆ, ಅವರ ಹೆಂಡತಿ, ತಂದೆ ತಾಯಿಗಳಿಗೆ, ಪೋಷಕರಿಗೆ, ಅವರನ್ನು ಅವಲಂಬಿಸ್ತಾ ಇರ್ತಕ್ಕಂತ ಒಂದು ಕುಟುಂಬಕ್ಕೆ ಇವರು ರಕ್ಷಣೆಯನ್ನು ಕೊಡ್ಬೇಕಾಗತ್ತೆ, ಸವಲತ್ತುಗಳನ್ನ ಕೊಡ್ಬೇಕಾಗತ್ತೆ. ಎಲ್ಲಿ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೂ ಕೊಟ್ಟಿದ್ದಾರೆ, ಜನಗಳಿಗೆ ಅವೇರ್ನೆಸ್ ಇಲ್ಲ. ಅದಕ್ಕೋಸ್ಕರ ಅಧಿಕಾರಿಗಳು ಕೂಡ ಇದ್ರೆ ಶಾಮೀಲಾಗಿದ್ದಾರೆ. ಸರ್ಕಾರದ ಏನು ಸಂತೋಷ್ ಲಾಡ್ ಅವರು ಇದನ್ನ ಈ ಒಂದು ಮಾಧ್ಯಮದ ಮೂಲಕ ಅವ್ರಿಗೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಕೂಡಲೇ ಈ ಟೆಂಡರ್ ಅನ್ನ ನಿಲ್ಲಿಸಬೇಕು, ಶ್ರಮಜೀವಿಗಳಿಗೆ ಇದು ತಲುಪಬೇಕು. ಇಷ್ಟೇ ಹೇಳಿ ನಾನು ಇದೊಂದೆರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘಗಳ ಹೋರಾಟ ಸಮನ್ವಯ ಸಮಿತಿ. ಪ್ರಮುಖವಾಗಿ ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಿಂದ ಇಲ್ಲಿಯವರೆಗೆ ಯಾವ ರೀತಿಯ ಭ್ರಷ್ಟಾಚಾರಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ತಡೆಗಟ್ಟೋದು ಹೇಗೆ ಅನ್ನೋದ್ರ ಮುಖಾಂತರ ನಾವು ಇವತ್ತು ಯಾವ ರೀತಿ ಹೋರಾಟಗಳನ್ನ ಶುರು ಮಾಡ್ಬೇಕು ಅನ್ನೋದನ್ನ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕೆಲಸನ ನಾವು ಮಾಡಬೇಕಾಗಿದೆ. ಬಂಧುಗಳೇ, ಈಗ ನಮಗಾಗಲೇ ಇಲ್ಲಿರ್ತಕ್ಕಂಥ ನಮ್ಮ ಮುಖ್ಯ ಲೀಡರ್ಗಳಿಗೆ ಈಗಾಗಲೇ ತಿಳಿದು ಬಂದಿರತಕ್ಕಂಥ ವಿಷಯಗಳು ಏನಂತಂದ್ರೆ, ಮಂಡಳಿಯಲ್ಲಿ ಸಾಕಷ್ಟು ಹಣ ಇದ್ರೂ ಕೂಡ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಸರಿಯಾದ ರೀತಿಯಲ್ಲಿ ಸೌಲಭ್ಯಗಳನ್ನ ಕೊಡೋದ್ರಲ್ಲಿ ಇಲಾಖೆಯ ಅಧಿಕಾರಿಗಳು ಮತ್ತೆ ಪ್ರಮುಖವಾಗಿ ಸಂತೋಷ್ ಎಸ್ ಲಾಡ್ ಕಾರ್ಮಿಕ ಸಚಿವರು ಕಳೆದ 1.5 ವರ್ಷಗಳಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಯಾವುದೇ ರೀತಿಯ 1 ರೂಪಾಯಿ ಬೆನಿಫಿಟ್ ಅನ್ನು ಕೊಡೋದ್ರಲ್ಲಿ ಮುಂದೆ ಬಂದಿಲ್ಲ. ಇದನ್ನ ತಡೆ ಹಿಡಿದಿದ್ದಾರೆ. ಉದ್ದೇಶ ಇಷ್ಟೇ, ಒಂದು ವರ್ಷಕ್ಕೆ ಮಂಡಳಿಯಲ್ಲಿರ್ತಕ್ಕಂಥ ಹಣಕ್ಕೆ 50 ಕೋಟಿಯಷ್ಟು ಬಡ್ಡಿ ಬರುತ್ತೆ. ಇಂತಹ ಹಣನ ಕಾರ್ಮಿಕರಿಗೆ ಟೆಂಡರ್, ಕಾರ್ಮಿಕರಿಗೆ ಕೊಡಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಕೊಡೋದನ್ನ ಬದಲಿಗೆ ಒತ್ತಿ ಇಟ್ಟು ಟೆಂಡರ್ಗಳನ್ನ ಕರೆಯಂತ ಕೆಲಸನ ಸ್ಟಾರ್ಟ್ ಮಾಡಿ ಈಗ ಸರಿಸುಮಾರು 1.5 ವರ್ಷಗಳಿಂದ ಮಂಡಳಿಯಲ್ಲಿ ಟೆಂಡರ್ ಕೂಪನ ತಂದಿಟ್ಬಿಟ್ಟಿದ್ದಾರೆ. ಅಂದ್ರೆ ಟೆಂಡರ್ ಕೂಪ ಮಂಡಳಿಗೆ ಆವರಿಸ್ಕೊಂಡ್ಬಿಟ್ಟಿದೆ. ಬೇಕಿಲ್ಲದ ಅಂದ್ರೆ ಕಾರ್ಮಿಕರ ನೋಂದಾಯಿತ ಕಟ್ಟಡ ಕಾರ್ಮಿಕರ ಬಗ್ಗೆ ಬೇಕಿಲ್ಲದ ಕಾರ್ಯಕ್ರಮಗಳನ್ನ ಜಾರಿಗೆ ತರೋದು, ಮಂಡಳಿಯಲ್ಲಿರ್ತಕ್ಕಂಥ ಹಣನ ವೆಂಡರ್ಗಳಿಗೆ, ದೊಡ್ಡ ದೊಡ್ಡ ಮಂತ್ರಿಗಳ ಸಂಬಂಧಿಕರುಗಳಿಗೆ ಮತ್ತು ಅವ್ರ ಸ್ನೇಹಿತರುಗಳಿಗೆ, ಬೇರೆ ಬೇರೆ ಕಂಪನಿಗಳಿಗೆ ಈ ಸೆಸ್ ಹಣನ ಕೊಡ್ತಕ್ಕಂಥದ್ದು ದುರಾದೃಷ್ಟಕರ. ಕಳೆದ ಈ ಒಂದು 2024-25ನೇ ಸಾಲಿನಲ್ಲಿ ಒಟ್ಟಾರೆ 800 ಕೋಟಿ ರೂಪಾಯಿನ ಇವತ್ತು ಮಂಡಳಿಯಿಂದ ದುಡ್ಡು ತೆಗೆದಿದ್ದಾರೆ. ಮೊದಲನೇದಾಗಿ ಪ್ರಿವೆಂಟರಿ ಹೆಲ್ತ್ ಕೇರ್ ಯೋಜನೆಗೆ 310 ಕೋಟಿ, RPL ತರಬೇತಿ, ಅದಕ್ಕೆ ತರಬೇತಿಗೆ ಅಂತಾನೆ 254 ಕೋಟಿ 30 ಲಕ್ಷ. ಆಮೇಲೆ ಕಿಟ್ ಸಪ್ಲೈ ಮಾಡೋದಕ್ಕೆ RPL kit supply ಅಂತಂತೇಳಿ 17 ಕೋಟಿ 99 ಲಕ್ಷ. ಅಲ್ಲಿ ಕಿಟ್ ಅಲ್ಲಿ ನಾವು ಇವತ್ತು ನಿಮ್ಗೆ ಡಿಸ್ಪ್ಲೇ ಮಾಡಿದೀವಿ ಈಗಾಗಲೇ. ಪತ್ರಕರ್ತರು ಇದನ್ನ ದಯವಿಟ್ಟು ಗಮನಿಸಬೇಕು. ಅದಾದ ನಂತರ ಇದರಲ್ಲಿ ಪ್ರಮುಖವಾಗಿ ಈಗ ಕಳೆದ 1.5-2 ವರ್ಷಗಳಿಂದ ಮಂಜೂರಾಗಿರ್ತಕ್ಕಂಥ ನೋಂದಾಯಿತ ಕಟ್ಟಡ ಕಾರ್ಮಿಕರ ಸೌಲಭ್ಯಗಳಿಗೆ ಬಂದಿರತಕ್ಕಂಥ ಅರ್ಜಿಗಳನ್ನ ತಡೆ ಹಿಡಿದು ಮರುಪರಿಶೀಲನೆಯನ್ನ ಹೆಸರಿನಲ್ಲಿ ಮತ್ತೆ ಟೆಂಡರ್, ಅದಕ್ಕೆ ಮತ್ತೆ ಟೆಂಡರ್, ಈ ರೀತಿ ಟೆಂಡರ್ನ ಕೊಟ್ಟುಬಿಟ್ಟು ದುಡ್ಡನ್ನ ಲೂಟಿ ಮಾಡ್ತಕ್ಕಂಥದ್ದು ಬಹಳ ಮುಂಚೂಣಿಯಲ್ಲಿ ಇದೆ. ಈ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರಿಗೆ ದಯವಿಟ್ಟು ನಾವಿವತ್ತು ಈ ಒಂದು ಪತ್ರಿಕಾ ವಾಹಿನಿ ಗೋಷ್ಠಿಯ ಮುಖಾಂತರ ಕೇಳೋದಿಷ್ಟೇ, ಟೆಂಡರ್ನ ನಿಲ್ಲಿಸಬೇಕು. ಟೆಂಡರ್ನ ನಿಲ್ಲಿಸೋದಕ್ಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸಂಚಾರಿ ಕ್ಲಿನಿಕ್ ಯೋಜನೆ ಅಂತ ಹೇಳ್ಬಿಟ್ಟು 100 ಬಸ್ಗಳು ತಗೊಂಬಂದಿದ್ದಾರೆ. 100 ಬಸ್ಗಳು ಕೂಡ ಇಡೀ ರಾಜ್ಯದಲ್ಲಿ ಸಂಚಾರ ಮಾಡ್ತಾ ಇದ್ದಾವೆ.
ಅವು ಏನ್ ಕೆಲಸ ಮಾಡ್ತವೆ, ಏನ್ ಮಾಡ್ತವೆ ಅನ್ನೋದನ್ನ ದಯವಿಟ್ಟು ಪತ್ರಕರ್ತರು ಸ್ವಲ್ಪ ಹೋಗಿ ಪರಿಶೀಲನೆ ಮಾಡಿದ್ರೆ ದಯವಿಟ್ಟು ಬಹಳ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂತಂದ್ರೆ ನೋಂದಾಯಿತ ಕಟ್ಟಡ ಕಾರ್ಮಿಕರ ಹೆಸರಿನಲ್ಲಿ ಇರ್ತಕ್ಕಂಥ ಸೆಸ್ ಹಣ ಈ ರೀತಿ ದುರುಪಯೋಗ ಅಂತಂತಂದ್ರೆ ತುಂಬಾನೇ ನಮಗೆ ಕಣ್ಣಲ್ಲಿ ನೀರು ಇಡೀ ರಾಜ್ಯಾದ್ಯಂತ ಇವತ್ತು ಸಿಡಿದೆದ್ದಿದ್ದಾರೆ ನಮ್ಮ ಮುಖಂಡರು. ಈ ನಿಟ್ಟಿನಲ್ಲಿ ಇವತ್ತು ಒಟ್ಟಾರೆ ಹೇಳ್ಬೇಕಂತಂದ್ರೆ ಈ ಒಂದು 2024-25ನೇ ಸಾಲಿನಲ್ಲಿ 800 ಕೋಟಿ ರೂಗಳಷ್ಟನ್ನ ಇನ್ನು ಬಿಟ್ಟು ಬೇರೆ ಬೇರೆ ಸೌಲಭ್ಯಗಳಿದಾವೆ, ಅವನ್ನ ಹೇಳಿಲ್ಲ ನಾವು. ಇವು ಟೂಲ್ ಕಿಟ್ ಅಂತ ಕೊಟ್ಟಿದ್ದಾರೆ. ಅವೊಂದು ಕೆಲವೊಂದು ನಮಗೆ ಬೇಕಾಗಿದ್ದವು ಇದ್ದವು, ಅದನ್ನ ಒಪ್ಕೊಂತೀವಿ, ಅದನ್ನ ಕೊಟ್ಟಿದ್ದಾರೆ, ಅದು ನಮಗೆ ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಕೆಲವೊಂದನ್ನ ಕೊಡ್ಬೇಕಾಗಿತ್ತು, ಕೆಲವೊಂದನ್ನ ಇವರು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ, ದುಡ್ಡು ಮಾಡೋದಕ್ಕೋಸ್ಕರ, ಮಂಡಳಿಯಲ್ಲಿರ್ತಕ್ಕಂಥ ದುಡ್ಡು ಹೊಡೆಯೋದಕ್ಕೋಸ್ಕರ ಈ ರೀತಿ ಯೋಜನೆಗಳ ತಂದು ಮಂಡಳಿಯಲ್ಲಿರ್ತಕ್ಕಂಥ ಸೆಸ್ ಹಣನ ಕಾರ್ಮಿಕರಿಗೆ ಕೊಡದಂಗೆ ಅವ್ರನ್ನ 1.5 ವರ್ಷಗಳಿಂದ ಅಲಿಸ್ತಿರೋದು. ಪಿಂಚಣಿ ಸಹ ಇವತ್ತು ನಿಲ್ಲಿಸ್ಬೇಕನ್ನುವಂತ ಆಲೋಚನೆ ಈಗಾಗಲೇ ಮಂಡಳಿಯೊಳಗಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಆ ಮಿನಿಸ್ಟ್ರಿಗೆ ಬಂದಿರತಕ್ಕಂಥ ಯೋಚನೆ ಅಂತಂದ್ರೆ ಇದು ತುಂಬಾ ದುರದೃಷ್ಟಕರ. ಪಿಂಚಣಿಯಿಂದ ನಿಲ್ಲಿಸ್ತೀವಿ ಅಂತಂದ್ರೆ ನಮ್ಮ ಹೊಟ್ಟೆ ಮೇಲೆ ಬಂಡೆ ಹೊಡೆದಂಗೆನೆ. ಯಾಕಂತಂದ್ರೆ 60 ವರ್ಷ ಆದವರಿಗೆಲ್ಲ ಪ್ರತಿಯೊಬ್ಬರಿಗೂ BP sugar ಬಂದಿದೆ. ಆ ದುಡ್ಡಲ್ಲಿ ಇವತ್ತು ನಮಗೆ ಮಾತ್ರೆಗಳು ಅದು ಇದು ತಗೊಳೋದಕ್ಕೆ ತುಂಬಾ ಅನುಕೂಲನೇ ಆಗ್ತಿದೆ. ಅದನ್ನು ಕೂಡ ನಿಲ್ಲಿಸ್ಬೇಕು ಅಂತ ಇವರು ಯೋಚನೆ ಮಾಡಿ ಈ ರೀತಿ ಮಂಡಳಿಯಲ್ಲಿ ಇರ್ತಕ್ಕಂಥ ಒಟ್ಟಾರೆ ಸೌಲಭ್ಯಗಳನ್ನ ನಿಲ್ಲಿಸಿರೋದು ತುಂಬಾ ದುರದೃಷ್ಟಕರ. ಇವತ್ತೇನು 800 ಕೋಟಿ ಈ ವರ್ಷದಲ್ಲಿ, ಈ ಸಾಲಿನಲ್ಲಿ 800 ಕೋಟಿ ಅಂತ ತೆಗೆದಿದ್ದಾರೆ. ಇದನ್ನ ನಾವು ತನಿಖೆಗೆ ಒಳಪಡಿಸ್ಬೇಕಂತಾನೆ ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಮೊರೆ ಹೋಗೋದಂತೂ ಸತ್ಯ ಇದೆ.